Hello.
Hello hello.
Hello hello.
ಹಾಂ ಸರ್, ಪೋಸ್ಟ್ ಆಫೀಸು ಹೆಡ್ಡ ಸರ್?
ಹಾಂ.
ನಂಜನಗೂಡು ಪೋಸ್ಟ್ ಆಫೀಸ್ ಹೆಡ್ಡಾ?
ಹಾಂ, ಹೇಳಿ. ಹೆಡ್ ಇಲ್ಲ, ನಾನು ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟ್. ಏನಾಗಬೇಕಿತ್ತು?
ಅಲ್ಲ, ನಮ್ಮ ಬ್ರಾಂಚ್ಗೆ ನೀವೇ ತಾನೇ ಹೆಡ್ಡು ಈಗ ಬನ್ನೂರು ಬ್ರಾಂಚ್ಗೆ ಸದ್ಯಕ್ಕೆ?
ಹೆಡ್, ಹಾಂ.
ಸದ್ಯಕ್ಕೆ ಬನ್ನೂರು ಬ್ರಾಂಚ್ ಹ್ಯಾಂಡ್ ಓವರ್ ನಿಮ್ಮದೇ ಅಲ್ವಾ ಸರ್?
ಅಲ್ಲ, ನಿಮ್ಗೆ ಏನಾಗಬೇಕಿತ್ತು ಹೇಳಿ. ನೀವು ಯಾರು ಪಬ್ಲಿಕ್ ಹಾಂ.
ಸರ್, IPPದು IPPಗೆ ನಿಮ್ಮ ಪೋಸ್ಟ್ ಮ್ಯಾನ್ಗೆ ಯಾವುದೇ ರೀತಿ ಅಂತ ಆ್ಯಪ್ ಹಾಕೊಟ್ಟಿಲ್ಲ ಮೊಬೈಲ್ಗೆ. ಮತ್ತೆ ಹಳ್ಳಿ ಹುಡುಗನ ಹತ್ರನೇ ಕಾಯ್ಬೇಕು. ಬೆಳಗ್ಗೆ 9 ಗಂಟೆಗೆ ಬರ್ಬೇಕು, ಇಲ್ಲ 1 ಗಂಟೆ ಮೇಲೆ ಬರ್ಬೇಕು ಅವ್ರದ್ದು ಕೆಲಸ ಮುಗಿದ್ಮೇಲೆ IPPಗೆ.
ಯಾವುದಕ್ಕೆ? IPPBಗಾ?
ಹಾಂ, ಬನ್ನೂರು ಯಾಕೆ ನೀವು ಇದು ಕೊಟ್ಟಿಲ್ಲ ಅವ್ರಿಗೆ? IPPದು ಇನ್ಸ್ಟಾಲ್ ಮಾಡಿಲ್ಲ.
ಬಂದ ಕೌಂಟ್ರಲ್ಲಿ ಟ್ರಾನ್ಸಾಕ್ಷನ್ ಮಾಡ್ಬೋದಲ್ಲ?
ಎಲ್ಲಿ?
ಕೌಂಟ್ರಲ್ಲಿ ಮಾಡ್ಬೋದು.
ಅಕೌಂಟ್ ಇಲ್ಲ ಅಂದ್ರೆ ಹೆಂಗ್ ಮಾಡ್ತಾರೆ? ಟ್ರಾನ್ಸಾಕ್ಷನ್ ಹೆಂಗ್ ಮಾಡ್ತಾರೆ? ಪೋಸ್ಟ್ ಆಫೀಸ್ ಅಕೌಂಟ್ ಇಲ್ಲ.
ಅಲ್ಲ, ಅಕೌಂಟ್ ಇರುವಾಗ ತಾನೇ ಟ್ರಾನ್ಸಾಕ್ಷನ್ ಮಾಡೋದು, ಇಲ್ಲದೇ ಇದ್ದರೆ ಎಲ್ಲಿ ಮಾಡ್ತಾರೆ?
ಅಲ್ಲ, ಈಗ ಸರ್ಕಾರದಿಂದ ಬರುವಂತ ಅಮೌಂಟು ಲೇಡೀಸ್ಗೆ IPP ನೀವು ಇದೇ ಕೊಟ್ಟಿಲ್ಲಲ್ಲ ಪೋಸ್ಟ್ ಮ್ಯಾನ್ಗಳಿಗೆ. ಮೊಬೈಲ್ ಕೂಡ ಆ್ಯಪ್ ಹಾಕೊಟ್ಟಿಲ್ಲ ಮತ್ತೆ ವರ್ಕ್ ಆಗ್ತಿಲ್ಲ ಅಂತ ಹೇಳ್ತಾರೆ.
ನೋಡಿ, ವಿಚಾರಿಸಿ ಹೇಳ್ತೀನಿ.
ಅಲ್ಲ, ನಿಮ್ಮ ಹೆಡ್ ಅವ್ರು ನೋಡಿ ಮಾತಾಡಿ. ತೊಗೊಳ್ಳಿ ಮೇಡಮ್. ಸರ್, ಫೋನೇ ಕಟ್ ಮಾಡ್ತಾ ಇದೆ ಸರ್. ಮೇಡಮ್, ಬನ್ನೂರು ಮೇಡಮ್ ಮಾತಾಡ್ತಾ ಇದ್ದಾರೆ ಪೋಸ್ಟ್ ಆಫೀಸಲ್ಲಿ. ಅದೇನು ಹೇಳಿ ಅವ್ರಿಗೆ.
ಸರ್ ನಮಸ್ಕಾರ ಸರ್.
ಹಾಂ, ನಮಸ್ಕಾರ, ಹೇಳಿ ಮೇಡಮ್. ಶ್ಯಾಮಲಾ ಮೇಡಮ್, ಹೇಳಿ ಮೇಡಮ್.
ಹಾಂ, ಅದೇನೇ IPBP ಇವ್ರಿಗೆ ಹಾಕ್ಕೊಟ್ಟಿಲ್ಲ ನಮ್ಮ ಪೋಸ್ಟ್ಮ್ಯಾನ್ಗಳಿಗೆ.
ಪೋಸ್ಟ್ಮ್ಯಾನ್ಗಳಿಗೆ
ಹಾಂ, IPBP ಕೊಡ್ಲದ ಹಾಕ್ಕೊಟ್ಟಿಲ್ಲ ಸರ್.
IPPB ಅದೇ ಯೂಸರ್ ID password ಕೊಟ್ಟಿಲ್ವಾ?
ಹಾಂ. ಹಾಂ ಸರ್, ಹ್ಞೂ ಸರ್.
ನೋಡಿ, ಆಧಾರ್ ರೆಡಿ ಮಾಡ್ತೀನಿ ಅಂತ ಹೇಳಿ.
ಅಲ್ಲ, GDSಗೆ?
ಎಷ್ಟು ಸಾರಿ ಸುದ್ದಿ ಮಾಡಿದ್ದೀನಿ ನೋಡಿ.
ಏನು ಸರ್?
GDSಗೆಲ್ಲ ಇದೆಯಲ್ಲ, GDS ಕೊಡ್ಬೋದು.
ಅವ್ರು ಬಂದು ಕೊಡ್ತಾರೆ, ಅವ್ರು ಇದ್ದಾಗ ಕೊಡ್ತಾರೆ ಸರ್. ಇವರು ಇವಾಗ ಬಂದಿದ್ದಾರೆ, ಯಾರೂ ಇಲ್ವಲ್ಲ ಸರ್. ವಿಲೇಜ್ ಪೋಸ್ಟ್ಮ್ಯಾನ್ಗಳೆಲ್ಲ ಹೊರ್ಟೋಗ್ಬಿಟ್ಟಿದ್ದಾರೆ.
ಅಲ್ಲ, ಇವಾಗ ನಿಮ್ಮ GDSಗಳಿಗೆ 4-3-4 ಜನ ಇದ್ದಾರಲ್ಲ.
ಅಲ್ಲ, ನಾನು ನಾಳೆಗೆ ಬರ್ತೀನಿ, ಬಟ್ IPP ನಿಮ್ಮ ಬನ್ನೂರು ಕೊಡ್ಬೇಕಂತ ಹೇಳಿ ಈಗ ಬರ್ತಾರೆ ಅಂತ
ಹಾಂ, ಇಬ್ರು ಇದ್ದಾರೆ ಸರ್. ಒಬ್ಬರು GDS, ಇನ್ನೊಬ್ಬರು ಡಿಪಾರ್ಟ್ಮೆಂಟು.
ಹಾಂ, ಅದೇ ಅವ್ರಿಗೆ ಕೊಟ್ಟಿರಬೇಕಲ್ಲ.
ಇಬ್ಬರು ಕೊಟ್ಟು.
BO ತಗೊಳಕ್ಕೆ ಹೇಳಿ.
ಹಾಂ, ಸರಿ sir.
BO ತಗೊಂಡು ಅವ್ರು ಕೊಡೋಕೆ ಹೇಳಿ ಮೇಲೆ.
ಹಾಂ. ಹಾಂ.
ಆಮೇಲೆ ನಿಮಗೆ ಇದು ಸರಿ, ಅವ್ರಿಗೆ ಹೇಳಿ, ಮಾಡ್ತೀವಿ ಇನ್ಮೇಲೆ ಕೊಡ್ತೀವಿ ಅಂತ ಹೇಳಿ.
ಹ್ಞೂ. ಹಾಂ ಹಾಂ.
ಯಾವ ಯಾವ ಕೊಡಿ, ನೀವು ಕೊಡದೇ ಇದ್ದರೆ.
ಆಧಾರ್ ಕಾರ್ಡ್ ರೆಡಿ ಮಾಡಿ ಅಂತ ಹೇಳಿ.
ಹಾಂ ಹಾಂ, ಸರಿ ಸರ್. ಹಾಂ ಹಾಂ.
ಹ್ಞೂ.
ಹಾಕ್ಕೊಡ್ತಾರಂತೆ.
ಸರ್ ನಮಸ್ಕಾರ ಸರ್, ಬನ್ನೂರು ನಾಗರಾಜ್ ಅಂತ ನಿಮ್ಮ ಜೊತೆ ಮಾತಾಡ್ತಾ ಇರೋದು ಮೀಡಿಯಾದವರು.
ಹಲೋ. ಹಾಂ.
IPPಗೆ ನೀವು ಇದು ಕೊಟ್ಟಿಲ್ಲ ಇಲ್ಲಿ ಇನ್ಸ್ಟಲೇಷನ್ಗೆ ನಿಮ್ಮ ಬನ್ನೂರು ಬ್ರಾಂಚಲ್ಲಿ.
ಅದೇ ಕೊಡ್ತೀವಿ ಅಂತ ಹೇಳಿದ್ರಲ್ಲ ಇವಾಗ SP sir.
ಜೊತೆಗೆ Sir, ಅಲ್ಲ, ಆಮೇಲೆ ಆಧಾರ್ ಕಾರ್ಡ್ನ ನೀವು ಒಂದು ವರ್ಷದಿಂದ ಎಲ್ಲ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಇದೆ ನಿಮ್ಮ ಹತ್ರ, ಆಯಿತಾ? ಎಲ್ಲ ಲ್ಯಾಪ್ಟಾಪ್ ಇದೆಲ್ಲ ಡೆಸ್ಕ್ಟಾಪ್ ಎಲ್ಲ ಇದೆ, ಆಧಾರ್ ಕಾರ್ಡ್ನ ರೆಡಿನೇ ಮಾಡಲಿಲ್ಲ. ಎಷ್ಟು ಸಾರಿ ಸುದ್ದಿ ಮಾಡಿದ್ದೀನಿ ನಾನು ಅದ್ರ ಬಗ್ಗೆ. ಅಲ್ಲ, ಸುದ್ದಿ ಒಂದೇ ಮಾಡಿಲ್ಲ, ನಿಮ್ಮ ಸಂಬಂಧಪಟ್ಟಂಥ ವೆಬ್ಸೈಟ್ಗಳು ಕೂಡ ಹಾಕ್ತೀನಿ ನಾನೀಗ. ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ತಿಲ್ಲ ಸರ್. ಆಧಾರ್ ಕಾರ್ಡ್ನ ಸುಮ್ಮನೆ ವೇಸ್ಟ್ ಕೊಟ್ಟಿರೋದು.
ಅಲ್ಲಿಗೆ ತೊಗೊಂಡ್ರೆ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ವೇಸ್ಟು. ಬೇರೆ ಕಡೆ ಎಲ್ಲ ಆಧಾರ್ ಕಾರ್ಡ್ಗೆ ಬರೀ ಚೇಂಜ್ ಆಫ್ ನೇಮ್ಗೆ, ಚೇಂಜ್ ಆಫ್ ಇನ್ಸಿಲ್ಗೆ 100 ರೂಪಾಯಿ 200 ರೂಪಾಯಿ ಕಿತ್ಕೋತಾ ಇದ್ದಾರೆ. ನಿಮ್ಮ ಪೋಸ್ಟ್ ಆಫೀಸ್ ಬನ್ನೂರಿನಲ್ಲಿ ಆಧಾರ್ ಕಾರ್ಡ್ ಮಾಡ್ಬೇಕು ನೀವು, ಏನೂ ಮಾಡಿಲ್ಲ, ಮೆಟೀರಿಯಲ್ ಇಟ್ಕೊಂಡು ಸುಮ್ಮನೆ ಕೂತಿದ್ದೀರಾ. ಆಧಾರ್ ಕಾರ್ಡು ಸಹ ಮಾಡ್ದಂತ ಎಲ್ಲ ನಿಮಗೆ I scanning ಆಗಿರ್ಬೋದು, ತಮ್ ಸ್ಕ್ಯಾನಿಂಗ್ ಎಲ್ಲ ವೇಸ್ಟ್ ಆಗಿ ಬಿದ್ದಿದೆ ಒಂದು ವರ್ಷದಿಂದ. ಕೇಳಿದ್ರೆ ಅವಾಗ ಮಾಡಿಸ್ತೀವಿ ಇವಾಗ ಮಾಡಿಸ್ತೀನಿ ಅಂತ ಹೇಳ್ತಾನೆ ಇದ್ದೀರಾ ಸರ್. ಯಾರು ಮಾಡ್ತಾರೆ ಸರ್ ಅದನ್ನೆಲ್ಲ? ಎಲ್ಲ ತುಕ್ಕು ಹಿಡಿತಾ ಇದೆ ನಿಮ್ಮ ಸಿಸ್ಟಮ್ಸ್ ಎಲ್ಲ. ಮಾತಾಡಿ ಸರ್.
ಅದು ಕೆಲವು ಯಜಮಾನ್ರೆ, ಅದು ಒಂದು ಮಿಸ್ಟೇಕ್ಸ್ ಇತ್ತು, ಮತ್ತು ಅಲ್ಲಿ ಆಪ್ರೇಟರ್ಸ್ ಕೊರತೆ ಇತ್ತು, ಅವರೆಲ್ಲ ಪ್ರಮೋಷನ್ ಆಗಿ ಹೋಗಿದ್ರು. ಈಗ ನಾವು
ಒಂದು ವರ್ಷ ಆಯಿತು ಸರ್ ಹೇಳಿ, ಒಂದು ವರ್ಷ ಆಯ್ತು ಸುದ್ದಿ ಮಾಡಿ. ನಿಮಗೆ ರಿಟರ್ನ್ ಸುದ್ದಿ ಬೇಕಾದ್ರೆ ಕಳಿಸ್ತೀನಿ ಬೇಕಾದ್ರೆ ಮಾಡಿರೋದನ್ನ.
ಅದನ್ನು ಈಗ ಸ್ಪೆಷಲ್ ಡ್ರೈವ್ ಅಂತ ತಗೊಂಡಿದ್ದಾರೆ ನಮ್ಮ ಕರ್ನಾಟಕ ಸರ್ಕಲ್ನವರು.
ಓಕೆ.
ಅದರಿಂದ ಕಮೆನ್ಸ್ ಮಾಡ್ತೀವಿ ನಾವು ಇಷ್ಟರಲ್ಲೇ ಕಮೆನ್ಸ್.
ಈಗ ಅದನ್ನು ಸರ್, ಈಗ ಅದನ್ನು ಟೆಂಡರ್ ತೊಗೊಂಡಿರೋದು ಯಾರು ಸರ್ ಪುಣ್ಯಾತ್ಮ? ಯಾವ ಕಂಪ್ನಿ ಹೋಗಲಿ, ನಾನು ಚೆಕ್ ಮಾಡ್ಕೋತೀನಿ ಆನ್ಲೈನಲ್ಲಿ.
ಅಲ್ಲ, ಅದು UIDAIನವರೇ ನಮಗೆ ಮಾಡಿ ಅಂತ ಬಿಟ್ಟು ಇದು ಮಾಡಿದ್ದಾರೆ ಅಷ್ಟೇ. ನಾವು ಮಾಡೋದು.
ಅಲ್ವೇ? ಸರ್ಕಾರದ, ಕೇಂದ್ರ ಸರ್ಕಾರದ್ದೇ ನೀವು ಕೆಲಸ ಮಾಡಲ್ಲ ಅಂತಂದರೆ, ಮಾಡಿಸಲ್ಲ ಅಂತಂದರೆ ಇದಕ್ಕೊಂದು ಜವಾಬ್ದಾರಿಯಿಂದ ಇನ್ನೇನು ಮಾಡೋಕ್ಕಾಗುತ್ತೆ ಸರ್ ಪೋಸ್ಟ್ ಆಫೀಸಲ್ಲಿ?
ಆಯಿತು ಆಯಿತು, ಮಾಡಿಸ್ತೀವಿ. ಇವಾಗ ಸ್ಪೆಷಲ್ ಡ್ರೈವ್ ಆಗಿದೆ, ಅದಕ್ಕೆ ಮಾಡಿಸ್ತೀವಿ.
ಸರ್ ಒಂದು ವರ್ಷ ಆಯ್ತು ಸರ್, ಒಂದು ವರ್ಷದಿಂದ ಸಿಸ್ಟಮ್ ಎಲ್ಲ ತುಕ್ಕು ಹಿಡಿತಾ ಇದೆ. I scanning, thumb scanning ಎಲ್ಲ ವೇಸ್ಟ್ ಆಗಿ ಕೂತಿದೆ ಅಲ್ಲಿ. ಆಯ್ತು, ಎಲ್ಲ ಔಟ್ ಸೈಡ್ ಹೋಗಿ ಜನಗಳು ಮಾಡಿಸ್ತಾರೆ, ನೂರಾರು ರೂಪಾಯಿ ಜಾಸ್ತಿ ಕೊಟ್ಟು ಮಾಡಿಸ್ತಿರುವಂಥದ್ದು. ಸರ್ಕಾರ ಕೊಟ್ಟಿರೋದು ಇದನ್ನ ಬಳಸ್ಕೊಳ್ಳಿಲ್ಲ ಅಂದ್ರೆ ಏನಕ್ಕೆ ಸರ್?
ಆಯ್ತು
ಅಲ್ಲ, ಕೇಂದ್ರ ಸರ್ಕಾರದ ಒಡೆತನದಲ್ಲಿರುವಂಥದ್ದು ನಿಮ್ಮದು ಪೋಸ್ಟ್ ಆಫೀಸು.
ಆಯಿತು ಆಯ್ತು
ಆಧಾರ್ ಮಾಡಿರೋದೇ ಕೇಂದ್ರ ಸರ್ಕಾರ. ಸಾರ್ವಜನಿಕವಾಗಿ ಏನು ಕೆಲಸ? ಬರೀ ಒಂದು IPP ಒಂದು ಇನ್ಸ್ಟಾಲೇಷನ್ ಮಾಡಿಸ್ಕೊಂಡಿಲ್ಲ ಪೋಸ್ಟ್ ಮ್ಯಾನ್ಗಳು ಅಂದರೆ ಏನು ಕೆಲಸ ಮಾಡ್ತಾರೆ ಸರ್? ಬ್ರಾಂಚ್ ಒಂದು ಕೆಲಸ ಮಾಡಿ ಸರ್, ಬ್ರಾಂಚ್ ನಾವು ಒಂದಷ್ಟು ಜನಕ್ಕೆ ಅಲ್ಲಿ ಅಪ್ಲಿಕೇಶನ್ ಕೊಡ್ತೀನಿ, ಬ್ರಾಂಚ್ ಮುಚ್ಕೊಬಿಡಿ ಸರ್, ಅವಶ್ಯಕತೆ ಇಲ್ಲ. ಬೇಕಾದ್ರೆ ಅವರೇ ಮೈಸೂರಲ್ಲಿ ಎಲ್ಲ ಮಾಡಿಸ್ಕೋತಾರೆ. ಪೋಸ್ಟ್ ಆಫೀಸೇ ಬೇಕಾಗಿಲ್ಲ ಬನ್ನೂರಿಗೆ ಅಂತ ಕಾಣುತ್ತೆ. ಅಲ್ಲ, ನಮಗೆಲ್ಲ ಅರ್ಥ ಆಗುತ್ತೆ ಸರ್ ಏನು ಸಮಸ್ಯೆ ಇದೆ ಅಂತ, ಅದನ್ನು ನೀವು ರೆಡಿ ಮಾಡ್ಬೇಕು ತಾನೆ.
ಆಯ್ತು.
ಈಗ ನಮ್ಮ ಮನೇಲೇ ಮಕ್ಕಳದು ಆಧಾರ್ ಮಾಡಿಸ್ಬೇಕು, ಕೆಲವೊಂದು ಚೇಂಜ್ ಆಫ್ ಅಡ್ರೆಸ್ ಮಾಡಿಸ್ಬೇಕು. ಹೊರಗಡೆ ಹೋದ್ರೆ 200-300 ರೂಪಾಯಿ ಕೇಳ್ತಾರೆ.
ಅಲ್ಲ, ಈಗ ಸ್ಟೇಟ್ ಗೌರ್ಮೆಂಟು ಮತ್ತು ಬ್ಯಾಂಕ್ನವರೆಲ್ಲ ಮಾಡ್ತಿದ್ದಾರೆ.
ಎಲ್ಲೂ ಮಾಡ್ತಿಲ್ಲ sir. State government ಎಲ್ಲ DC ಆಫೀಸಲ್ಲೆಲ್ಲ ಯಾರ್ಯಾರಿಗೋ IDಗಳು ಕೊಟ್ಕೊಂಡು ನೂರಾರು ರೂಪಾಯಿ ಪೀಕ್ತವ್ರೆ.
state government
ಅಟ್ಲೀಸ್ಟ್ ನೀವಾರು ಕಡಿಮೆ ರೇಟಿಗೆ ಮಾಡ್ತೀರಾ ಅಂತ ಸಾರ್ವಜನಿಕರು ನಿಮ್ಮ ಮೇಲೆ ಆಸೆ ಇರ್ತದೆ. SBI ಮತ್ತು ನಿಮ್ಮದೇ ಮೇಜರು
ಅಲ್ಲ, ಕಡಿಮೆ ರೇಟ್ ಏನಲ್ಲ, ನಾವು ಏನು ಫಿಕ್ಸ್ ಮಾಡಿದ್ವಿ ಆ ಅಮೌಂಟ್.
ಸರ್. ಗೊತ್ತು ಸರ್, ಸರ್ಕಾರದ ರೇಟಲ್ಲಿ ನೀವು ಮಾಡ್ತೀರಾ ಆಯಿತಾ, ಬೇರೆ ಕಡೆ ಜಾಸ್ತಿ ಕಿತ್ಕೋತಾರಲ್ಲ.
ಹ್ಞೂ,
ಅಟ್ಲೀಸ್ಟ್ ನೀವು ಒಂದು ವರ್ಷದಿಂದ ಹಂಗೆ ಇದೆ ಸಿಸ್ಟಮ್ ಧೂಳು ಹಿಡ್ಕೊಂಡು. ನಾನು ಹಲವಾರು ಬಾರಿ ಸುದ್ದಿ ಮಾಡಿದ್ದೀನಿ. ಬೇರೆ ಇನ್ನೊಬ್ರು ಮೇಡಮ್ ಇದ್ದರು ಇನ್ಚಾರ್ಜಿಲಿ, ಅವರು ಟ್ರಾನ್ಸ್ಫರ್ ಆದರು, ಇನ್ನೊಬ್ರು ಬಂದಿದ್ದಾರೆ. ಒಂದು ವರ್ಷನೇ ಆಯಿತು. ಅದು ಒಂದು IPP sir.
ಆಯ್ತು ಆಯ್ತು ಆಯ್ತು.
ಇವತ್ತು ಸರ್ಕಾರದ್ದು ಕೊಟ್ಟಿರುವಂಥ ಹಣ ತಗೊಳ್ಳೋಕೆ ಲೇಡೀಸು ಕಾಯಬೇಕು ಅಂತಂದರೆ ಯಾವ ಈ ವಿಷಯ ಸರ್ ಇದು? ಬ್ರಾಂಚ್ ಆಫೀಸ್ ಯಾಕೆ ಬೇಕು ಸರ್ ನಮಗೆ? ಎಲ್ಲ ನಂಜನಗೂಡು ಹೆಡ್ ಆಫೀಸ್ಗೆ ಬರ್ತಿಲ್ಲ, ಮೈಸೂರು ಪೋಸ್ಟ್ ಆಫೀಸ್ಗೆ ಹೋಗ್ತಾರಪ್ಪ.
ಇಲ್ಲ, ಆಯಿತು, ಇನ್ನೊಂದು 10-15 ಡೇಸಲ್ಲಿ ಎಲ್ಲ ರೆಡಿ ಆಗ್ತದೆ, ಮಾಡಿಸ್ತೀವಿ ಬಿಡಿ ಸರ್, ಮಾಡಿಸ್ತೀವಿ.
ಖಂಡಿತವಾಗಿ ಸರ್ ಇದನ್ನು ಸುದ್ದಿ ಮಾಡಿದ್ದೀನಿ ಸರ್, ಅದನ್ನು ಮಾಡಿ ಸರ್. ಆಮೇಲೆ ಬೇಕಾದ್ರೆ ಮತ್ತೆ ಕ್ಲಾರಿಫಿಕೇಷನ್ ಕೊಡ್ರಂತೆ ಸುದ್ದಿ ಬಗ್ಗೆ. Thank you sir.